ನಾಗೇಶ ಹೆಗಡೆ ಇವರು ಬರೆದಿರುವ ಅಣುಶಕ್ತಿ ವರವೇ ಶಾಪವೇ ಎನ್ನುವ ಪಾಠಕ್ಕೆ ಸಂಬಂಧಪಟ್ಟಂತೆ ಕವಿ ಪರಿಚಯ, ಸಾರಾಂಶ ಮತ್ತು ನೋಟ್ಸನ್ನು ಇಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಮೊದಲನೇದಾಗಿ ಕವಿ ನಾಗೇಶ ಹೆಗಡೆಯವರ ಪರಿಚಯ. ನಾಗೇಶ ಹೆಗಡೆ ಒಬ್ಬ ಹಿರಿಯ ಪತ್ರಕರ್ತರಾಗಿದ್ದರು, ಹಾಗೆ ಪರಿಸರವಾದಿಗಳು. ಇವರು ಕನ್ನಡದಲ್ಲಿ ವಿಜ್ಞಾನ ತಂತ್ರಜ್ಞಾನದ ಬಗ್ಗೆ ಬರೆದಿದ್ದಾರೆ. ಅನೇಕರಿಗೆ ಪತ್ರಿಕೆಗಳಲ್ಲಿ ಬರೆಯಲು ಅವಕಾಶ ಕಲ್ಪಿಸಿದ್ದಾರೆ. ಇವರ ಪ್ರಮುಖ ಕೃತಿಗಳು ಇರುವುದೊಂದೇ ಭೂಮಿ, ಗಗನ ಸಖಿಯರ ಸೆರಗು ಹಿಡಿದು ಇತ್ಯಾದಿ ಇವರ ಕೃತಿಗಳಾಗಿದೆ ವಿದ್ಯಾರ್ಥಿಗಳೇ. ಈಗ ನೇರವಾಗಿ ಈ ಒಂದು ಅಣುಶಕ್ತಿ ವರವೇ ಶಾಪವೇ ಪಾಠದ ಸಾರಾಂಶವನ್ನು ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಅಣುಶಕ್ತಿಯ ಬಗ್ಗೆ ಈ ಪಾಠ ಬರೆದಿದ್ದಾರೆ. ಮೊದಲನೇದಾಗಿ ಅಣುಶಕ್ತಿ ಒಳ್ಳೇದ ಅಥವಾ ಕೆಟ್ಟದ, ಇದ್ರ ಬಗ್ಗೆ ಇಲ್ಲಿ ಬಹಳಷ್ಟು ವಿಚಾರಗಳನ್ನ ಲೇಖಕರು ಚರ್ಚೆ ಮಾಡ್ತಾ ಹೋಗಿದ್ದಾರೆ. ಕೆ ಶಿವರಾಮ ಕಾರಂತರು ಅಣುಶಕ್ತಿಯಿಂದಾಗುವ ಅನಾಹುತಗಳು, ವಿಕೃತ ಶಿಶುಗಳ ಜನನ, ಕ್ಯಾನ್ಸರ್ ರೋಗಗಳ ಬಗ್ಗೆ ಎಚ್ಚರಿಸಿದ್ದಾರೆ ಅಂತ ಈ ಲೇಖಕರು ಹೇಳಿದ್ದಾರೆ. ಕೈಗಾದಲ್ಲಿ ಅಣುಸ್ಥಾವರ ಸ್ಥಾಪಿಸುವ ಸಂದರ್ಭದಲ್ಲಿ ಜನರ ಪ್ರತಿಕ್ರಿಯೆಗಳು ಯಾವ ರೀತಿ ಇದ್ವು? ಮಿಶ್ರವಾಗಿದ್ವು. ಮೌನವಾಗಿರುವವರು, ಪ್ರತಿಭಟನೆ ಮಾಡೋರು, ಈ ಥರ ಮಿಶ್ರವಾಗಿದ್ವು ಅನ್ನೋದನ್ನು ಹೇಳಿದ್ದಾರೆ. ಭಾರತದಲ್ಲಿ ಅಣುಶಕ್ತಿಗೆ ಸಂಬಂಧಿಸಿದ ವಿಷಯಗಳನ್ನು 1962ರ ಕಾಯ್ದೆಯಡಿ ಅತ್ಯಂತ ಗೌಪ್ಯವಾಗಿ ಇಡಲಾಗುತ್ತದೆ ಅಂತ ಹೇಳ್ತಾರೆ. ಅಣುಶಕ್ತಿ ವಿದ್ಯುತ್ ಉತ್ಪಾದನೆಗೆ ಮತ್ತು ಬಾಂಬ್ ತಯಾರಿಕೆ ಎರಡಕ್ಕೂ ಕೂಡ ಬಳಸಲಾಗ್ತಾ ಇದೆ. ಹಾಗೆ ಇಲ್ಲಿ ಯುರೇನಿಯಂ ಗಣಿಗಾರಿಕೆ, ಸ್ಥಾವರ ಕಾರ್ಯಾಚರಣೆ, ಅಣುತ್ಯಾಜ್ಯ ವಿಲೇವಾರಿಯಿಂದ ವಿಕಿರಣ ಹೊರಸೂಸುವಿಕೆ ಮೊದಲಾದಂಥ ಗಂಭೀರ ಸಮಸ್ಯೆಗಳು ಕೂಡ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆಯಸ್ಸು ತೀರಿದ ಅಣುಸ್ಥಾವರಗಳನ್ನು ಮುಚ್ಚೋದು ಅತ್ಯಂತ ಕಷ್ಟಕಾರಿ ಮತ್ತು ದುಬಾರಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳು ತಮ್ಮ ಹಳೆಯ ಅಣುತಂತ್ರಜ್ಞಾನವನ್ನು ತೃತೀಯ ಜಗತ್ತಿಗೆ ಮಾರೋದಕ್ಕೆ ಟ್ರೈ ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಸಣ್ಣ ಜಲ ವಿದ್ಯುತ್, ಸೌರಶಕ್ತಿ, ಗಾಳಿ ಶಕ್ತಿ, ಸಮುದ್ರ ಶಕ್ತಿ ಅಂತ ಪರ್ಯಾಯ ಶಕ್ತಿ ಮೂಲಗಳು ಕೂಡ ಲಭ್ಯ ಇದೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹಾಗೆ ಚೆರ್ನೋಬಿಲ್ನಂತಹ ಅಣು ದುರಂತಗಳು ಭಾರೀ ಮಾನವ ಸಾವು ನೋವಿಗೆ ಕಾರಣ ಆಗ್ತಾ ಇದೆ, ಪರಿಸರ ನಾಶಕ್ಕೆ ಕಾರಣ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಈ ವಿಕಿರಣದಿಂದ, ಅಣುಶಕ್ತಿಯಿಂದ ಇಲ್ಲಿ ಕ್ಯಾನ್ಸರ್, ರೋಗ ನಿರೋಧಕ ಶಕ್ತಿ ನಾಶ, ವಿಕೃತ ಸಂತಾನಕ್ಕೆ ಕಾರಣ ಆಗುತ್ತೆ ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇದ್ದಾರೆ ವಿದ್ಯಾರ್ಥಿಗಳೇ. ಈಗ ಅಣುಶಕ್ತಿ ಪಾಠದ ಒಂದು ಪ್ರಶ್ನೋತ್ತರಗಳನ್ನು ನೋಡೋಣ. ಪ್ರಶ್ನೆ 1, ಕೈಗಾದಲ್ಲಿ ಅಣುಸ್ಥಾವರ ಸ್ಥಾಪನೆ ಸುದ್ದಿ ಬಂದಾಗ ಜನರ ಪ್ರತಿಕ್ರಿಯೆ ಹೇಗಿತ್ತು ಅನ್ನುವಂಥದ್ದನ್ನು ಮೂರು ಭಾಗ ಮಾಡ್ಬೋದು. ಸ್ವಾಗತ ಮಾಡೋರು, ಮೌನವಾಗಿರೋರು, ಪ್ರತಿಭಟನೆ ಮಾಡೋರು. ಹಾಗಾಗಿ ಇಲ್ಲಿ ಮೂರು ರೀತಿಯಲ್ಲಿ ನೀವು ಉತ್ತರವನ್ನು ಬರೀರಿ. ಪ್ರಶ್ನೆ 2, ಅಣುಶಕ್ತಿಗೆ ಸಂಬಂಧಿಸಿದಂತೆ ಗೌಪ್ಯತೆ ಕಾಪಾಡಿಕೊಳ್ಳುವ ಅಗತ್ಯ ಏನು? ಯಾಕೆ ಗೌಪ್ಯತೆ ನಾವು ಸೀಕ್ರೆಟನ್ನು ಮೇಂಟೈನ್ ಮಾಡಬೇಕು ಅಂತ ಪ್ರಶ್ನೆ ಇದೆ. ರಾಷ್ಟ್ರೀಯತೆಯ ಭದ್ರತೆಯನ್ನು ಕಾಪಾಡಿಕೊಳ್ಳೋದಕ್ಕೆ, ಹಾಗೆ ದುರಂತಗಳನ್ನು ಮುಚ್ಚಾಕೋದಕ್ಕೆ, ಹಾಗೆ ಸಾರ್ವಜನಿಕ ಪ್ರತಿಭಟನೆಯನ್ನು ಕಂಟ್ರೋಲ್ ಮಾಡೋದಕ್ಕೆ, ಒಟ್ಟಾರೆ ಮೂರು ರೀತಿಯಲ್ಲಿ ನಾವು ಗೌಪ್ಯತೆಯನ್ನು ಕಾಪಾಡಿಕೊಳ್ಳುವಂಥ ಅನಿವಾರ್ಯತೆ ಇರುತ್ತೆ ಅನ್ನೋದನ್ನು ಪ್ರಶ್ನೆ 2ಕ್ಕೆ ನೋಡ್ಬೋದು. ಪ್ರಶ್ನೆ 3ನ್ನು ನೋಡೋಣ. ಅಣುಶಕ್ತಿ ಬಳಕೆಯಲ್ಲಿ ಶಾಂತಿಯುತ ಎಂಬ ಪದವೇ ಅಸಂಬದ್ಧ, ಚರ್ಚಿಸಿ ಅಂತ ಇದೆ. ಶಾಂತಿ ಅನ್ನುವಂಥದ್ದು ಇಲ್ಲಿ ಅಣುಶಕ್ತಿ ವಿಚಾರದಲ್ಲಿ ಬರೋದೇ ಇಲ್ಲ.
ಯಾವ ರೀತಿ ನಾವು ಅದನ್ನು ಬಳಸ್ತೀವಿ ಸುಮ್ಮನೆ ನಾನ್ ಸೆನ್ಸ್ ಆಗಿ ಅನ್ನುವಂಥದ್ದನ್ನು ನಾನು ಇಲ್ಲಿ 3 ಪಾಯಿಂಟ್ಸನ್ನು ಕೊಟ್ಟಿದ್ದೀನಿ, ನೀವು ನೋಡ್ಕೊಳ್ಳಿ. ಈಗ ನಾಲ್ಕನೇ ಪ್ರಶ್ನೆ ನೋಡೋಣ. ಪ್ರಶ್ನೆ 4, ಅಣುಸ್ಥಾವರದ ಸ್ಥಾಪನೆ ಮತ್ತು ಪರಿಣಾಮಗಳ ವಿಚಾರವಾಗಿ ಸರ್ಕಾರಗಳು ಕ್ರೂರವಾಗಿ ವರ್ತಿಸುತ್ತವೆ, ವಿಶ್ಲೇಷಿಸಿ. ಗೌರ್ಮೆಂಟ್ಸ್ ಯಾವ ರೀತಿ ಮಾಡ್ತಾ ಇದೆ ಅಣುಶಕ್ತಿ ವಿಚಾರದಲ್ಲಿ ಅನ್ನುವಂಥದ್ದನ್ನು ನೀವು ಇಲ್ಲಿ ಬರೀಬೇಕಾಗತ್ತೆ. ಪಾಯಿಂಟ್ಸನ್ನು ಕೊಟ್ಟಿದ್ದೀನಿ. ಆಮೇಲೆ ಆಯುಸ್ಸು ತೀರಿದ ಅಣುಸ್ಥಾವರಗಳಿಂದ ಸಂಭವಿಸಬಹುದಾದ ಅನಾಹುತ ಏನೇನು ಅನ್ನೋದನ್ನು, ಎಕ್ಸ್ಪೈರ್ ಆಗಿರುವಂಥ ಈ ಆಟಮ್ ಪವರ್ ಸ್ಟೇಷನ್ಸಿಂದ ಆಗುವಂಥ ಪ್ರಾಬ್ಲಮ್ಸನ್ನು ನೀವಿಲ್ಲಿ ಕೊಟ್ಟಿದ್ದೀನಿ, ಉತ್ತರವನ್ನು ನೋಡ್ಕೋಬೋದು. ಹಾಗೆ ಪ್ರಶ್ನೆ 6, ಅಣುಶಕ್ತಿ ಸ್ಥಾವರ ವಿಚಾರದಲ್ಲಿ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳು ತೃತೀಯ ಜಗತ್ತಿನ ರಾಷ್ಟ್ರಗಳನ್ನು ಯಾವ ರೀತಿ ಪುಸಲಾಯಿಸ್ತಾ ಇವೆ ಅನ್ನುವಂಥದ್ದನ್ನು ಇಲ್ಲಿ ಪಾಯಿಂಟ್ಸ್ ಕೊಟ್ಟಿದ್ದೀನಿ, 3 ಪಾಯಿಂಟ್ಸು. ಏಳನೇ ಪ್ರಶ್ನೆ, ಅಣುಶಕ್ತಿಯ ಹೊರತಾಗಿ ಇರುವ ಬದಲಿ ಶಕ್ತಿ ಮೂಲಗಳನ್ನು ಪರಿಶೀಲಿಸಿ ಅಂತಿದೆ. ಅದಕ್ಕೂ ಕೂಡ ನಾನು ಇಲ್ಲಿ ಉತ್ತರವನ್ನು ಕೊಟ್ಟಿದ್ದೇನೆ, ನೀವು ನೋಡ್ಬೋದು. ಎಂಟನೇ ಪ್ರಶ್ನೆ, ಅಣುಶಕ್ತಿ ಸ್ಥಾವರಗಳು ನಾಳಿನ ಪೀಳಿಗೆಗೆ ಗಂಡಾಂತರಕಾರಿಯಾಗಿವೆ, ವಿಷಾದಪಡಿಸಿ ಅಂತಿದೆ. ಅದಕ್ಕೂ ಕೂಡ ಇಲ್ಲಿ ಪಾಯಿಂಟ್ಸನ್ನು ಕೊಟ್ಟಿದ್ದೀವಿ. ಒಟ್ಟಾರೆ ನಾವು ಈ ಒಂದು ಪಾಠದ ನೋಟ್ಸು, ಕವಿ ಪರಿಚಯ ಹಾಗೆ ಸಾರಾಂಶ ಮೂರನ್ನು ನೋಡಿದ್ದೀವಿ. ದಯಮಾಡಿ ನಮ್ಮ ಫಸ್ಟ್ ಬಟನ್ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.